ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ರಾಮಯ್ಯನಿಗೆ ಭೀಮ, ಸೋಮ ಎಂಬ ಇಬ್ಬರು ಮಕ್ಕಳು. ಅವರು ಚೆನ್ನಾಗಿ ಓದಿ ವಿದ್ಯಾವಂತರಾಗಬೇಕು. ತನಗೂ ಹಾಗೂ ತನ್ನ ಊರಿಗೂ ಒಳ್ಳೆ ಹೆಸರು ತರಬೇಕು, ದೊಡ್ಡ ಮನುಷ್ಯರು ಎನಿಸಿಕೊಳ್ಳಬೇಕು ಎಂದು ಅವರನ್ನು ಪೇಟೆಯಲ್ಲಿನ ವಸತಿ ಶಾಲೆಗೆ ಸೇರಿಸಿದ್ದ. ರಜೆಯಲ್ಲಿ ಮಕ್ಕಳು ಮನೆಗೆ ಬಂದಾಗಲೆಲ್ಲ ಅವರಿಗೆ ನೀತಿ ಕಥೆಗಳನ್ನು ಹೇಳುತ್ತಿದ್ದ. ಜೊತೆಗೆ ತಾಯಿಗೂ ಕೂಡ ಮಕ್ಕಳು ಎಂದರೆ ಬಹಳ ಅಕ್ಕರೆ. ರುಚಿ ರುಚಿಯಾದ ತಿಂಡಿ ತಿನಿಸು ಮಾಡಿಕೊಡುತ್ತಿದ್ದಳು. ಜೊತೆಗೆ ಬಹಳ ಮುದ್ದನ್ನು ಮಾಡುತ್ತಿದ್ದಳು. ಒಂದು ಸಲ ರಾಮಯ್ಯ ಪೇಟೆಯಲ್ಲಿ ಓದುತ್ತಿರುವ ಮಕ್ಕಳನ್ನು ನೋಡಿಕೊಂಡು ಬರಲು ಹೆಂಡತಿಯೊಡನೆ ಬಸ್ಸು ಹತ್ತಿದ. ತಾವು ಬರುವ ವಿಷಯವನ್ನು ಮಕ್ಕಳಿಗೆ ತಿಳಿಸಿ ಇಬ್ಬರಿಗೂ ಬಸ್ ನಿಲ್ದಾಣಕ್ಕೆ ಬರುವಂತೆ ಹೇಳಿದ್ದ. ಅಪ್ಪ ಅಮ್ಮ ಬಸ್ನಿಂದ ಇಳಿಯುವುದನ್ನು ನೋಡುತ್ತಲೇ ಭೀಮ ಧಾವಿಸಿ ಬಂದು ಅಪ್ಪ ಅಮ್ಮನ ಕಾಲು ಮುಟ್ಟಿ ನಮಸ್ಕರಿಸಿದ. ಅವರ ಕೈಯಲ್ಲಿನ ಚೀಲಗಳನ್ನು ತೆಗೆದುಕೊಂಡ. ಬಸ್ಸಿನಲ್ಲಿ ಸೀಟು ಸಿಕ್ಕಿತಲ್ಲವೇ? ಪ್ರಯಾಣದಲ್ಲಿ ತೊಂದರೆ ಆಗಲಿಲ್ಲವಲ್ಲ ಎಂದು ಯೋಗಕ್ಷೇಮ ವಿಚಾರಿಸಿದ. ಆದರೆ ಸೋಮ ಮಾತ್ರ ಹೋಗಿ ಬರುವ ಬಸ್ಸುಗಳನ್ನು ನೋಡುತ್ತಾ ನಿಂತ. ಅವನು ಅಪ್ಪ ಅಮ್ಮನಿಗೆ ನಮಸ್ಕರಿಸಲಿಲ್ಲ. ಅಮ್ಮ, ತಿಂಡಿ ತಂದಿದ್ದೀಯಾ ಎಂದು ಮಾತ್ರ ಕೇಳಿದ. ಅಣ್ಣ ಎರಡು ಕೈಯಲ್ಲಿ ಚೀಲ ಹಿಡಿದಿದ್ದರೂ ಅದರಲ್ಲಿ ತಾನು ಒಂದು ಚೀಲವನ್ನು ಇಸಿದುಕೊಂಡು ಅಣ್ಣನಿಗೆ ಸಹಾಯ ಮಾಡಲು ಮುಂದಾಗಲಿಲ್ಲ. ಇವೆಲ್ಲವನ್ನು ಗಮನಿಸಿದ ಅಪ್ಪನಿಗೆ ತುಂಬ ಬೇಸರವಾಯಿತು. ಆತ ಹೆಂಡತಿಗೆ ನೋಡು, ನಮ್ಮ ಭೀಮ ಎಷ್ಟು ನಯ ವಿನಯ ಕಲಿತಿದ್ದಾನೆ. ಅವನಿಗೆ ಅಪ್ಪ ಅಮ್ಮ ಅಂದರೆ ನಿಜಕ್ಕೂ ಪ್ರೀತಿ. ಬಂದ ಕೂಡಲೇ ನಮಸ್ಕರಿಸಿದ, ಯೋಗಕ್ಷೇಮ ವಿಚಾರಿಸಿದ, ನಮ್ಮ ಚೀಲಗಳನ್ನು ತೆಗೆದುಕೊಂಡ. ಆದರೆ ಅದೇ ನಮ್ಮ ಸೋಮನನ್ನು ನೋಡು ಎಂದು ಬೇಸರದಿಂದ ನುಡಿದ. ಅಯ್ಯೋ, ನಮಸ್ಕಾರ ಮಾಡಲಿಲ್ಲ, ಚೀಲ ತೆಗೆದುಕೊಳ್ಳಲಿಲ್ಲ ಅಂತ ಏಕೆ ಬೇಸರ ಮಾಡಿಕೊಳ್ಳುತ್ತೀರಿ? ಅವನಿನ್ನೂ ಚಿಕ್ಕವನು, ಮುಂದೆ ಕಲಿತಾನೆ ಬಿಡಿ ಎಂದು ತಾಯಿ ಕಿರಿಯ ಮಗನನ್ನು ವಹಿಸಿಕೊಂಡು ಮಾತಾಡಿದಳು. ಆದರೆ ರಾಮಯ್ಯ ಮಾತ್ರ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಎಂದು ತುಂಬ ಕಳವಳಗೊಂಡ. ಆದದ್ದು ಹಾಗೆಯೇ. ಎಳೆಗರು ಎತ್ತಗುವಂತೆ ಭೀಮ ಸೋಮ ಇಬ್ಬರೂ ದೊಡ್ಡವರಾದರು. ಈಗ ಭೀಮನು ಭೀಮಣ್ಣನವರ್ ಆಗಿ ಒಂದು ಆಫೀಸಿನ ಅಧಿಕಾರಿಯಾದ. ಜನರು ಅವನಿಗಾಗಿ ಕಚೇರಿಯಲ್ಲಿ ಕಾದು ಕುಳಿತಿರುತ್ತಿದ್ದರು. ಅವನು ಬರುವುದನ್ನು ಕಂಡ ಕೂಡಲೇ ಎದ್ದು ಕೈಜೋಡಿಸಿ ನಮಸ್ಕರಿಸುತ್ತಿದ್ದರು.
ತಮ್ಮ ಕೆಲಸ ಮಾಡಿಸಿಕೊಂಡು ಕೃತಜ್ಞತೆ ಅರ್ಪಿಸಿ ಹಿಂತಿರುಗುತ್ತಿದ್ದರು. ಸೋಮ ಈಗಲೂ ಸೋಮನೇ ಆಗಿ ಅದೇ ಆಫೀಸಿನಲ್ಲಿ ತುಂಬ ಕೆಳದರ್ಜೆಯ ಕೆಲಸ ಮಾಡುತ್ತಾ ಬಂದವರಿಗೆಲ್ಲ ಕೈಮುಗಿದು ನಮಸ್ಕರಿಸುತ್ತಿದ್ದ. ಜನ ಕೊಟ್ಟ ಭಿಕ್ಷೆಗೆ ಕೈ ಒಡ್ಡುತ್ತಿದ್ದ. ಅಂದು ಅಪ್ಪ ಅಮ್ಮ ಗುರು ಹಿರಿಯರಿಗೆ ನಮಸ್ಕರಿಸಿ ವಿನಯದಿಂದ ವರ್ತಿಸಿದ್ದ ಭೀಮನಿಗೆ ವಿದ್ಯೆ ಒಲಿದಿತ್ತು. ದೊಡ್ಡ ಓದು ಓದಿ ಕೆಲಸಕ್ಕೆ ಸೇರಿ ಈಗಲೂ ಎಲ್ಲರಿಂದಲೂ ನಮಸ್ಕರಿಸುವ ದೊಡ್ಡ ಶಕ್ತಿ ಪಡೆದಿದ್ದ. ಆದರೆ ಅಂದು ಬೇಜವಾಬ್ದಾರಿಯಿಂದ ನಡೆದುಕೊಂಡು ನಮಸ್ಕರಿಸುವುದು ಅಪಮಾನ ಎಂದು ತಿಳಿದಿದ್ದ ಸೋಮ ಗುರುಗಳಲ್ಲಿ ವಿಧೇಯತೆ ತೋರಲಿಲ್ಲ. ಸರಿಯಾಗಿ ಓದಲಿಲ್ಲ, ಪಾಸಾಗಲಿಲ್ಲ. ಹೀಗಾಗಿ ಅವನು ಎಲ್ಲರಿಗೂ ನಮಸ್ಕರಿಸಿಕೊಂಡು ಬದುಕಬೇಕಾಗಿದೆ. ನೀತಿ: ಮಕ್ಕಳು ನಯ ವಿನಯವನ್ನು ಚಿಕ್ಕವರಿರುವಾಗಲೇ ರೂಢಿಸಿಕೊಳ್ಳಬೇಕು. ಇಲ್ಲದಿದ್ದರೆ ಸೋಮನಂತೆ ಕಷ್ಟಪಡಬೇಕಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.